Hi friends, welcome back to our channel. ಇದು ಶನಿವಾರದ ವ್ಲಾಗು. ಶನಿವಾರ ದಿನ ನಾನು ಮತ್ತು ಭ್ರಮರ, ಅಜಯ್ ಮೂರು ಜನ ದೇವಸ್ಥಾನಕ್ಕೆ ಹೋಗಿದ್ವಿ. ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಐದು ನಿಮಿಷನಾದರೂ ಪ್ರಶಾಂತವಾಗಿ ಕುತ್ಕೋಬೇಕು ಅಂತ ಅನಿಸುತ್ತೆ. ಆದರೆ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅದೆಲ್ಲ ಆಗದಿರೋಂಥ ಕೆಲಸ. ಯಾಕಂತಂದರೆ ಅವ್ರು ಮಾಡೋವಂಥ ತಲೆ ಹರಟೆ ಕೆಲಸಗಳು, ಅವ್ರ ಹಿಂದೆಯೇ ಓಡ್ತಾ ಇರಬೇಕು, ಸುಮ್ಮನೆ ಗಲಾಟೆ ಮಾಡ್ತಾ ಇರ್ತಾರೆ. ಮತ್ತು ಎಷ್ಟು ಹೇಳಿದ್ರು ನಮ್ಮ ಮಾತು ಕೇಳಲ್ಲ. ಒಂದು ರೀತಿ ಫ್ರೀ ಬರ್ಡ್ ಆದಂಗೆ ಆಗ್ಬಿಡ್ತಾರೆ. ಮನೆಯಿಂದ ಹೊರಗಡೆ ಬಂದರು ಅಂದರೆ ಅವ್ರು ಒಂದು ರೀತಿ ಫ್ರೀ ಬರ್ಡ್. ಅವ್ರು ಏನಾದರೂ ಮಾಡ್ಕೋಬೋದು, ಏನಾದರೂ ಇದು ಮಾಡ್ಬೋದು. ಅಮ್ಮ ಹೊರಗಡೆ ಬಂದಾಗ ಏನು ಬೈಯಲ್ಲ ಅನ್ನೋದೊಂದು. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದಾರಲ್ವ, ಸುಮ್ಮನೆ ಸುತ್ತೊಡಿತಾ ಇದ್ದಾರೆ. ಆಮೇಲೆ ಇಲ್ಲಿ ಅವ್ರ ಫ್ರೆಂಡ್ ಮನೆ ಇದೆ ಈ ದೇವಸ್ಥಾನದ ಹಿನ್ ಹಿಂಭಾಗದಲ್ಲಿ. ಕಿಟಕಿ ಇದೆಯಲ್ಲ, ಆ ಕಿಟಕಿಯಿಂದ ಕಾಣಿಸುತ್ತೆ. ಅದನ್ನು ನೋಡ್ತಾ ಇದ್ದ ಅಜಯ್, ನನ್ನ ಫ್ರೆಂಡ್ ಮನೆ ನೋಡಮ್ಮ ಅಂತ ಹೇಳಿ. ಅದಾದಮೇಲೆ ಅವರು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ನಾನು ಇಬ್ಬರ ಜೊತೆಗೆ ಹೋಗ್ತಾಯಿದ್ರೆ ಅಜಯ್ ಫಾಸ್ಟಾಗಿ ನಾನೇ ಫಸ್ಟ್ ಮನೆಗೆ ಹೋಗ್ತೀನಿ, ನೀವು ನಿಧಾನಕ್ಕೆ ಬರ್ರಿ ಅಂತ ಅಂದ್ಬಿಟ್ಟು ಅವನು ನಿಧಾನಕ್ಕೆ, ಸಾರಿ ಸಾರಿ ನಾವು ನಿಧಾನಕ್ಕೆ ಹೋಗ್ತಾಯಿದ್ದೀವಿ, ಅವನು ಫಾಸ್ಟಾಗಿ ಹೋಗ್ತಾ ಇದ್ದಾನೆ. ಅದಾದಮೇಲೆ ಇದು ಮಧ್ಯಾಹ್ನ ಅಮ್ಮ ಸ್ವಲ್ಪ ಒಲೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಮೆಂಟೆಲ್ಲ ಉದುರೋಗಿತ್ತು, ಮತ್ತು ಅದಕ್ಕೆ ಸಿಮೆಂಟೆಲ್ಲ ಕಲಿಸ್ಕೊಂಡು ಅದನ್ನು ಮೆತ್ತುತ್ತಾ ಇದ್ದಾರೆ. ನಮ್ಮ ಹಳೆ ಮನೆಯಲ್ಲಿ ಅಮ್ಮ ಇದನ್ನು ಮಣ್ಣಿರುತ್ತಲ್ವ, ಕೆಮ್ಮಣ್ಣು ಅಂತ, ಆ ಕೆಮ್ಮಣ್ಣಲ್ಲಿ ಒಲೆ ಗುಂಡುಗಳನ್ನ ಮಾಡಿಕೊಂಡು ಮಾಡಿಟ್ಬಿಟ್ಟು ಅದಕ್ಕೆ ಊರ್ಮಂಜು ಅಂತ ಕರೀತಾರೆ, ಮೆರೂನ್ ಕಲರ್ ಬರುತ್ತಲ್ಲ ಅದು ಊರ್ಮಂಜು ತೊಗೊಂಬಂದ್ಬಿಟ್ಟು ಬಳಿದು ಎಲ್ಲ ಇದು ಮಾಡ್ತಾಯಿದ್ರು. ಇವಾಗ ಸಿಮೆಂಟಲ್ಲಿ ಮಾಡ್ತಾಯಿದ್ದಾರೆ. ಅಮ್ಮಂಗಾಗಲಿ ನನಗಾಗಲಿ ಮೇನ್ ಏನಂದರೆ ಒಲೆ ಎಲ್ಲ ನೀಟಾಗಿರಬೇಕು. ಯಾಕಂದರೆ ಒಲೆ ಮೇಲೇ ನಾವು ಡೈಲಿ ಏನಾದ್ರು ಒಂದು ಕೆಲಸ ಮಾಡ್ತಾಯಿರ್ತೀವಿ. ನೀರು ಕಾಯಿಸ್ಕೊಳೋದಕ್ಕಂತೂ ನಾವು ಒಲೆ ಹಚ್ಚೇ ಹಚ್ತೀವಿ. ಹಾಗಾಗಿ ಒಲೆ ಯಾವಾಗಲೂ ನೀಟಾಗಿರಬೇಕು ಅಂತ ಹೇಳ್ಬಿಟ್ಟು ವಾರಕ್ಕೊಮ್ಮೆ ಇಲ್ಲಾಂದರೆ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಅದನ್ನು ನೀಟಾಗಿ ಏನಾದರೂ ಸಿಮೆಂಟೆಲ್ಲ ಹೋಗ್ಬಿಟ್ಟಿದ್ರೆ ಮತ್ತೆ ಸಿಮೆಂಟೆಲ್ಲ ಮಾಡಿಬಿಟ್ಟು, ಇಲ್ಲಾಂದರೆ ಸಗಣಿ ತಂದುಬಿಟ್ಟು ನೀಟಾಗಿ ಬಳಿದ್ಬಿಡ್ತೀವಿ. ಊರ್ಮಂಜಿಗೆ ಸಿಗುತ್ತೆ, ಆದರೆ ಊರ್ಮಂಜು ಬಳಿದ್ರೆ ಏನಾಗುತ್ತಂದರೆ ಇಲ್ಲಿ ಮುಂದ್ಗಡೆ ನೋಡ್ತಾ ಇದ್ರಲ್ವ, ಜಾಗ ಸ್ವಲ್ಪ ಅಗಲ ಇದೆಯಲ್ಲ, ನಾವು ನೀರನ್ನು ಸ್ನಾನಕ್ಕಂತ ಹೇಳಿ ಬಕೆಟಲ್ಲಿ ಹಾಕ್ಕೋಬೇಕಾದ್ರೆ ಒಂದು ಸ್ವಲ್ಪ ಏನಾದ್ರು ನೀರು ಅಲ್ಲಿ ಕೆಳಗಡೆ ಬಿತ್ತು ಅಂದರೆ ಅದ್ರ ಮೇಲೆ ಕಾಲು ಇಟ್ಬಿಟ್ರೆ ಅದೇ ಕಾಲ್ಗೂ ಏನು ಊರ್ಮಂಜೆಲ್ಲ ಅಂಟ್ಬಿಡುತ್ತೆ. ಅದೆಲ್ಲ ಫುಲ್ ಮನೆ ತುಂಬ ನಾವೆಲ್ಲೆಲ್ಲಿ ಓಡಾಡಿರ್ತೀವೋ ಅಲ್ಲೆಲ್ಲ ಅದೇ ಕಲರ್ ಆಗುತ್ತೆ. ಹಾಗಾಗಿ ಬೇಡ ಅಂದ್ಬಿಟ್ಟು ಸಗಣಿ ತಂದುಬಿಟ್ಟು ಬಳಿತೀವಿ. ಅದು ಒಂದು ರೀತಿ ಒಳ್ಳೆಯದೇನೆ. ಹಾಗಾಗಿ ನಾವು ಹದಿನೈದು ದಿನಕ್ಕೊಮ್ಮೆ ಸಗಣಿ ತಂದುಬಿಟ್ಟು ಒಲೆ ಎಲ್ಲ ನೀಟಾಗಿ ಬಳಿದು ಅದನ್ನು ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಮೊದಲಿಗಿದು ಕಬ್ಬಿಣದ ಒಲೆ ಇತ್ತು. ಅದಾದಮೇಲೆ ಅದು ಸುಟ್ಟು ಸುಟ್ಟು ಎಲ್ಲ, ಅಂದರೆ ನಾವು ಡೈಲಿ ಒಲೆ ಹಚ್ಚೇ ಹಚ್ತೀವಲ್ವ, ಅದೆಲ್ಲ ಸುಟ್ಟು ಸುಟ್ಟು ಕಬ್ಬಣ ಎಲ್ಲ ಇದಾಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ಇದು ಇಟ್ಟಿಗೆಯಲ್ಲಿ ಒಲೆನ ಇದು ಮಾಡಿಸಿದ್ವಿ. ನೋಡ್ಬೇಕು ಅದಕ್ಕೂ ಯಾವಾಗ ಟೈಮ್ ಬರುತ್ತೋ ಮತ್ತೆ ಕಬ್ಬಿಣದ ಒಲೆ ಕೂರ್ಸೋದಕ್ಕೆ ಕೇಳಿಬಿಟ್ಟು ಕೂರಿಸ್ಬೇಕು. ಮತ್ತು ಇದು ಎಲ್ಲ ಮನೆ ಕೆಲಸ ಆಗಿರೋದ್ರಿಂದ ಮತ್ತು ಇದು ದೇವರು ಅಂತ ಹೇಳ್ತೀವಿ ನಾವು ಒಲೆ ಎಲ್ಲ, ಅದನ್ನು ಕೂರಿಸ್ಬೇಕಂದ್ರೆ ಕೇಳಿ ಅಂದರೆ ಸ್ವಾಮಿಯರ ಹತ್ರ ಹೋಗ್ಬಿಟ್ಟು ಕೇಳಿಸ್ತೀವಿ. ಮತ್ತು ಯಾವ ಟೈಮಿಂಗ್ಗೆ ಒಲೆ ತಂದಿಕ್ಕಬೇಕು ಅಂತ ಎಲ್ಲ ಕೇಳಿಬಿಟ್ಟು ಅದೆಲ್ಲ ಮಾಡಬೇಕು. ಹಾಗಾಗಿ ನೋಡ್ಬೇಕು ಅದು ಯಾವಾಗ ಆಗುತ್ತೋ ಆವಾಗ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇದ್ದಿದ್ರಲ್ಲೇ ಅದನ್ನೇ ನೀಟಾಗಿ ಮಾಡಿಕೊಂಡು ಅದರಲ್ಲೇ ಮಾಡ್ಕೊಂಡ್ರಾಯ್ತು ಅಡುಗೆನ ಅಂತ ಅಂದ್ಬಿಟ್ಟು ಅಮ್ಮ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಅಮ್ಮಂಗೆ ಎಷ್ಟೇ ಸುಸ್ತಿದ್ರು ಅಥವಾ ಎಷ್ಟೇ ಏನೇ ಪ್ರಾಬ್ಲಮ್ ಇದ್ರೂ ಅವರು ಕೆಲಸ ಇದೆ ಅಂದರೆ ಸಾಕು, ಫುಲ್ ಅವರು ಒಂದು ರೀತಿ ಫ್ರೀ ಬರ್ಡ್ ಥರ ಆಗಿಬಿಡ್ತಾರೆ. ನಾವು ಕೆಲಸ ಇಲ್ಲ ಅಂದರೆ ನಾವು ಫ್ರೀ ಬರ್ಡ್ ಅಂತೀವಿ, ಅವ್ರ ಕೆಲಸ ಇತ್ತು ಅಂದರೆ ಕೆಲಸ ಮಾಡಿಕೊಂಡು ಆರಾಮಾಗಿರ್ತಾರೆ. ಕೆಲಸ ಇಲ್ಲ ಅಂದರೆ ಏ ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ ಅಮ್ಮ. ಕೆಲಸ ಇತ್ತು ಅಂದರೆ ಸುಮ್ಮನೆ ಕೆಲಸ ಮಾಡ್ಕೊಂಡಿರ್ತಾರೆ. ಅವರು ಮನೇಲಿ ಇದ್ದರು ಅಂದರೆ ಏನಾದರೂ ಒಂದು ಕೆಲಸ ಹುಡುಕ್ತಾನೇ ಇರ್ತಾರೆ. ಕ್ಲೀನ್ ಮಾಡೋದು, ಕಸ ಹೊಡೆದಿದೆ, ನೆಲ ಒರೆಸ್ದೆ, ಬಟ್ಟೆ ತೊಳೆದೆ, ಈ ಥರ ಏನಾದ್ರು ಒಂದು ಕೆಲಸ ಮಾಡ್ತಾನೇ ಇರ್ತಾರೆ. ಅವರಿಗೆ ಮೊದಲಿಂದನೂ ಕೆಲಸ ಮಾ ಸ್ವಲ್ಪ ಜಾಸ್ತಿ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಕೆಲಸನೇ ಜಾಸ್ತಿ ಇದು ಮಾಡ್ತಾರೆ. ನಾನೇನೆಂದರೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾರ್ಮಲಾಗಿ ಡೈಲಿ ಏನು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದೆಲ್ಲ ಇರುತ್ತೆ, ಅದನ್ನೆಲ್ಲ ಮಾಡ್ತಿರ್ತೀನಿ. ಆಮೇಲೆ ಇದೆಲ್ಲ ಹುಡ್ಕಿ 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 ನಾನು ಏನೂ ಮಾಡೋದಕ್ಕೆ ಹೋಗಲ್ಲ. ಏನಾದ್ರು ಮನೆ ಕ್ಲೀನಿಂಗ್ ಅಂತ ಬಂದರೆ ಅವಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ. ಡೈಲಿ ಅಂತೂ ಇದೆಲ್ಲ <laughs> ಮಾಡೋದಕ್ಕೆ ಹೋಗಲ್ಲ. ಇದು ನೋಡಿ ಇವಾಗೆಲ್ಲ ಸಗಣಿ ಎಲ್ಲ ಬಳಿದು ಎಲ್ಲ ರೆಡಿಯಾಗಿದೆ. ಇವಾಗ ಅದಕ್ಕೆ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಇವಾಗ ಏನಂದರೆ ಸಗಣಿ ಬಳಿದ ಮೇಲೆಲ್ಲ ಈ ಥರ ಹಚ್ಚೇ ಹಚ್ತೀವಿ ನಾವು. ಡೈಲಿ ಆಗದೇ ಇದ್ರೂ ಆವಾಗ ಎಲ್ಲ ಬಳಿದು ಕ್ಲೀನ್ ಮಾಡ್ಕೊಂಡಾಗ ಅರಿಶಿನ ಕುಂಕುಮ ಹಚ್ತೀವಿ. ಹಾಗೆ ಇದಕ್ಕೆ ಊದ್ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಪೂಜೆನ ಮಾಡ್ತೀವಿ. ಅದೇ ರೀತಿ ಇವಾಗ ಅರಿಶಿನ ಹಚ್ತಾ ಇದ್ದೀನಿ. ಏನಕ್ಕೆ ಹೆಬ್ಬೆಟ್ಟಲ್ಲಿ ಹಚ್ತೀರಾ ಅಂತ ಕೇಳಬೇಡಿ. ಉಂಗುರು ಬೆರಳಲ್ಲಿ ಹಚ್ಚೋದಕ್ಕೆ ಹೋದರೆ ಅಲ್ಲಿ ಅಂದರೆ ನಿಂದಿರ್ತಾ ಇಲ್ಲ ಕುಂಕುಮ, ಕ್ಲೀನಾಗಿ ಕೂರ್ತಾ ಇಲ್ಲ. ಹಾಗಾಗಿ ನಾನು ಹೆಬ್ಬೆಟ್ಟಲ್ಲೇ ಹಚ್ತಾ ಇದ್ದೀನಿ. ಇದೆಲ್ಲ ಹಚ್ಚಿದಾದಮೇಲೆ ನೋಡಬೇಕು ಎಷ್ಟು ಚೆನ್ನಾಗಿ ಕಾಣೋದು ಗೊತ್ತಾ ಒಲೆ. ಇವಾಗ ಏನಂದರೆ ನಾವು ಏನು ಹಚ್ಲಿಲ್ದಂಗೆ ಹಾಗೆ ಖಾಲಿ ಬಿಟ್ಬಿಟ್ರೆ ಒಂಥರ ಅನಿಸುತ್ತೆ. ಇದೆಲ್ಲ ಸಗಣಿ ಎಲ್ಲ ಸಾರಿಸ್ಬಿಟ್ಟು ನೀಟಾಗಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಅದ್ರ ಮುಂದೆ ಒಂದು ಚಿಕ್ಕದಾಗಿ ಒಂದು ರಂಗೋಲಿನ ಬಿಟ್ಬಿಟ್ರೆ ಅದಕ್ಕೆ ಲಕ್ಷಣ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನಮ್ಮದೇ ದೃಷ್ಟಿ ತಾಗುತ್ತೇನೋ ಅದಕ್ಕೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಒಂದು ರೀತಿ ನಾವು ಹೆಣ್ಮಕ್ಳು ನಾವು ರೆಡಿ ಆಗ್ತೀವಲ್ವ, ಸೊ ಹಂಗೆ ಅನಿಸುತ್ತೆ ನಮಗೆ. ನನಗಂತೂ ತುಂಬ ಇಷ್ಟ. ಪ್ರತಿ ಸಲನೂ ಅಷ್ಟೇ ನಾನು ಈ ಥರ ಎಲ್ಲ ನಮ್ಮ ಸಗಣಿ ಬಳ್ದಾದ್ಮೇಲೆ ಈ ಥರ ಎಲ್ಲ ರಂಗೋಲಿ ಬಿಟ್ಟಾದಮೇಲೆ ಒಂದು ಸ್ವಲ್ಪ ಹೊತ್ತು ಅದನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ. ಏನೋ ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ ಈ ಥರದ್ದೆಲ್ಲ ಮಾಡೋದಕ್ಕೆ. ಮತ್ತು ಮನೆ ಮುಂದ್ಗಡೆ ಸಗಣಿ ಸಾರಿಸಿ ರಂಗೋಲಿ ಬಿಡ್ಬೇಕಂದ್ರೆ ಇನ್ನೂ ಇಷ್ಟ ನನಗೆ. ನನಗೆ ಹಳ್ಳಿ ವಾತಾವರಣದಲ್ಲಿ ಇರೋದಂದ್ರೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಅಷ್ಟೇ ಅದೊಂದು ರೀತಿ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ ನನಗೆ. ಅದು ಯಾವ ಏನೋ ಅರ್ಥ ಆಗ್ತಾಯಿಲ್ಲ, ಬಟ್ ತುಂಬ ಇಷ್ಟ ನನಗೆ ಈ ಥರ ಎಲ್ಲ ಸಗಣಿ ಸಾರಿಸೋದು, ರಂಗೋಲಿ ಬಿಡಿಸೋದು ಅದೆಲ್ಲ ಅಂದರೆ. ಹಾಗಾಗಿ ಇದನ್ನೆಲ್ಲ ಮಾಡ್ತಾ ಇರ್ತೀವಿ. ಅಂದರೆ ನಮಗೇನು ಇಷ್ಟನೋ ಅದನ್ನು ಮಾಡ್ತಾಯಿದ್ರೆ ಒಂದು ರೀತಿ ಮೈಂಡ್ ಫ್ರೆಶ್ ಆಗಿರುತ್ತೆ. ಇಲ್ಲ ಅಂದರೆ ಏನಾದರೂ ನೂರ ಎಂಟು ಯೋಚನೆ ಮಾಡಿಕೊಂಡು ನಮ್ಮನ್ನು ನಾವು ಡಲ್ ಮಾಡಿಕೊಂಡು ಕುತ್ಕೊಂಡ್ಬಿಡ್ತೀವಿ. ಹಾಗಾಗಿ ನಮಗೆ ಯಾವುದ್ರಲ್ಲಿ ಖುಷಿ ಸಿಗುತ್ತೋ, ಯಾವುದನ್ನು ಮಾಡಿದರೆ ನಮಗೆ ಮೈಂಡ್ ಫ್ರೆಶ್ ಅನಿಸುತ್ತೋ ಆ ಕೆಲಸ ಮಾಡೋದು ತುಂಬ ಒಳ್ಳೆಯದು. ನಮ್ಗೆ ಎಷ್ಟೇ ಬೇಜಾರಿದ್ದರೂ, ನಮ್ಗೆ ಎಷ್ಟೇ ನೋವಿದ್ದರೂ ಆ ಸೆಕೆಂಡಾದರೂ ನಮಗೆ ಅದು ಮರ್ತೋಗಿ ಆರಾಮಾಗಿ ಮೈಂಡ್ ಫ್ರೆಶ್ ಆಗಿರ್ತೀವಿ. ಅದಕ್ಕೋಸ್ಕರ ಇವಾಗ ಪುಟ್ಟದಾಗಿ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ನಾನು ಫೋಟೋ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಹಾಗೆ ಏನಂದರೆ ಇದನ್ನೇ ಬಿಡಿಸ್ಬೇಕು ಅದನ್ನೇ ಬಿಡಿಸ್ಬೇಕಂತಂದೇನಿಲ್ಲ, ನೋಡಿ ಈ ಥರ ಕಾಣ್ತಾ ಇದೆ. ನನಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ಇದು ಸಂಜೆ, ಸಾರಿ ಸಂಜೆ ಅಲ್ಲ ಮಧ್ಯಾಹ್ನ ಅಜಯ್ ಮತ್ತು ಭ್ರಮರನ್ನ ಸ್ಕೂಲಿಂದ ಕರ್ಕೊಂಬರ್ತಾ ಇದ್ದೆ. ಇವತ್ತು ಅವ್ರ ಸ್ಕೂಲಲ್ಲಿ ಗಣೇಶನ ಗಣೇಶನ ಕೂರಿಸಿದ್ರಲ್ವ, ಅದ್ರ ಪ್ರಸಾದದ ವ್ಯವಸ್ಥೆ ಮಾಡಿದರು. ಅವರಿಬ್ಬರು ಪ್ರಸಾದ ಮಾಡಿಕೊಂಡ್ರು. ಅದಾದಮೇಲೆ ನಮಗೂ ಕೂಡ ಪೇರೆಂಟ್ಸಿಗೂ ಹೇಳಿದರು ಪ್ರಸಾದ ಮಾಡ್ಕೊಳ್ಳಿ ಅಂತ ಹೇಳಿ. ಮತ್ತು ಅಲ್ಲೂ ಪ್ರಸಾದ ತಿಂದ್ಬಿಟ್ಟು ನಾವೀಗ ಹೋಗ್ತಾ ಇದ್ದೀವಿ ಮನೆಗೆ. ಭ್ರಮರನ ಕೈಯಲ್ಲಿ ಏನಂದರೆ ಏನದು ಕೊಡೆ, ಛತ್ರಿ ಛತ್ರಿನ ಕೊಟ್ಟಿದ್ದೆ ಬ್ಯಾಗಲ್ಲಿ ಹಾಕ್ಬಿಟ್ಟು. ಯಾಕಂದರೆ ಮಳೆ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಒಂದು ಗೊತ್ತಾಗ್ತಾಯಿಲ್ಲ. ಇದ್ದಕ್ಕಿದ್ದಂಗೆ ಬಿಸಿಲಿದ್ದಾಗಲೇ ಮಳೆ ಬರೋದು, ಹಂಗೆಲ್ಲ ಆಗ್ತಾಯಿದೆ. ಹಾಗಾಗಿ ಹೆಂಗಾದರೂ ಇರಲಿ ಅಂತ ಹೇಳ್ಬಿಟ್ಟು ಆ ಚೀಲದಲ್ಲಿ ಛತ್ರಿನ ಹಿಡ್ಕೊಂಬಂದಿದ್ದೆ. ನನ್ನ ಮಗಳು ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾಳೆ ಅಂದರೆ, ಇವಾಗ ಬೇಗ ಬೇಗ ಹೋಗ್ಬಿಡ್ಬೇಕು ಮನೆಗೆ. ಹೋಗ್ಬಿಟ್ಟು ಹೆಂಗಿದ್ರು ನಾವು ಊಟ ಮಾಡ್ಕೊಂಬಂದಿದ್ದೀವಿ, ನಾವು ಆಟ ಆಡ್ತೀವಿ, ನೀನೇನು ಹೇಳೋ ಹಂಗಿಲ್ಲ ಅಂತ ಆಗಲೇ ಅವ್ರಿಗೆ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ ನನಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಇಬ್ಬರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಇವತ್ತು ನಾವು ಬೇರೆ ಒಂದು ಪ್ಲ್ಯಾನ್ ಇದೆ, ಏನಂದರೆ ಹಿಂದೂ ಮಹಾಗಣಪತಿ ನೋಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ರು. ಹಾಗಾಗಿ ಹಿಂದೂ ಮಹಾಗಣಪತಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಇಲ್ಲಿ ದಾವಣಗೆರೆಯಲ್ಲಿ. ಅಂದರೆ ನಮ್ಮೂರು ದಾವಣಗೆರೆನೇ ಅಲ್ವಾ, ಸೊ ದಾವಣಗೆರೆಯಲ್ಲಿರುವಂಥ ಹಿಂದೂ ಮಹಾಗಣಪತಿ. ನಾವೇನು ಅಂದ್ಕೊಂಡ್ವಿ ಅಂದರೆ ಬಂದ ತಕ್ಷಣವೇ ನೋಡಿಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ಆಗಿದ್ದೇ ಒಂದು ಕೊನೆ ಕೊನೆಗೆ ನಮಗೆ ಬೇಜಾರಾಗೋಯ್ತು. ಏನಕ್ಕಾದ್ರು ಬಂದ್ವಪ್ಪ ಇಲ್ಲಿಗೆ, ನೀನು ಸ್ವಲ್ಪ ದಿನ ಬಿಟ್ಟು ಬಂದಿದ್ದರೆ ಚೆನ್ನಾಗಿತ್ತೇನೋ ಅಂತ ಅನಿಸ್ಬಿಡ್ತು. ಯಾಕಂದರೆ ಅಷ್ಟೊಂದು ತುಂಬ ಬೇಜಾರಾಗೋಯ್ತು. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ, ತುಂಬ ರಶ್ ಇದೆ, ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ. ನಾವಿಲ್ಲಿ ಬಂದಿದ್ದು ಕರೆಕ್ಟಾಗಿ ಟೈಮ್ ಹೇಳ್ಬೇಕಂದ್ರೆ ನಾವಿಲ್ಲಿ ಕರೆಕ್ಟಾಗಿ ಆರು ಗಂಟೆಗೆ ಬಂದ್ವಿ. ಆರು ಗಂಟೆಗೆ ಬಂದು ನಾವಿಲ್ಲಿ ನಿಂತ್ಕೊಂಡಿರೋರು ನಮಗೆ ಹಿಂದೂ ಮಹಾಗಣಪತಿ ನಾವು ನೋಡೋದಕ್ಕೆ ಹೋಗಿದ್ದು ಏಳುವರೆಗೆ, ಅಂದರೆ ಒಂದೂವರೆ ತಾಸು ನಾವು ನಿಂತ್ಕೊಂಡೇ ಕಾದಿದ್ದೀವಿ ಇಲ್ಲಿ. ಆಮೇಲೆ ಇನ್ನೊಂದು ಏನು ಮಾಡ್ತಾಯಿದ್ದಾರೆ ಅಂದರೆ ಎರಡು ಕ್ಯೂ ಮಾಡ್ತಾಯಿದ್ದಾರೆ. ಒಂದರಲ್ಲಿ ವಿಶೇಷ ವಿಶೇಷ ಏನೋ ಪೂಜೆ ಏನೋ ಅಂತ ಹಾಕಿದ್ದಾರೆ. ಆ ಕಡೆಯಿಂದ ಹೋಗೋಕ್ಕೆ, ಈ ಕಡೆಯಿಂದ ನಾರ್ಮಲ್ ಕ್ಯೂ. ಇದರಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ತುಂಬ ನೋವು ಬಂತು. ಅಟ್ಲೀಸ್ಟ್ ಮಕ್ಕಳಿಗೂ ಕೂಡ ಎಷ್ಟು ಅವ್ರಿಗೆ ಬೇಜಾರಾಗೋಯ್ತು ಅಂದರೆ ಕೊನೆ ಕೊನೆಗೆ ಬೇಡವೇ ಬೇಡ ಮನೆಗೆ ಹೋಗ್ಬಿಡೋಣ ಏನೋ ಅನ್ನೋ ಥರ ಆಗಿಬಿಡ್ತು. ಅಷ್ಟು ಅವರು ಕೂಡ ಬೇಜಾರಾಗ್ಬಿಟ್ರು. ಯಾಕಂದರೆ ಅವರು ಕೂಡ ಒಂದೂವರೆ ತಾಸು ನಿಂತ್ಕೋಬೇಕಂದ್ರೆ ಹೆಂಗಾಗುತ್ತೆ ಹೇಳಿ? ನಮಗೂ ಕೂಡ ದೊಡ್ಡೋರ್ಗೇ ಜಾಸ್ತಿ ಹೊತ್ತು ನಿಲ್ಲೋದಕ್ಕಾಗಲ್ಲ, ಅಂತಂದರೆ ಪುಟ್ಟ ಪುಟ್ಟ ಮಕ್ಕಳು ಹೆಂಗೆ ನಿಲ್ತಾರೆ? ನಾವೀಗ ಹೊರಗಡೆ ಬಿಡೋಣ ಅಂದ್ರೂ ಸ್ವಲ್ಪ ಭಯ ನನಗೆ. ಯಾಕಂದರೆ ನಾವು ಹೊರಗಡೆ ಅಷ್ಟೊಂದು ಅವ್ರನ್ನ ಕೈ ಬಿಟ್ಟು ರೂಢಿ ಇಲ್ಲ. ಮತ್ತು ಆಟಾಡೋಕ್ಕೆ ಹೋಗು ಅಂದರೂ ಕೂಡ ಅವ್ರು ಆಟಾಡ್ತಾ ಇಲ್ಲ ಅಲ್ಲಿ. ಇಲ್ಲಮ್ಮ ನಾವು ನಿಮ್ಮ ಜೊತೆನೇ ನಿಂತ್ಕೋತೀವಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆನೇ ನಿಂತ್ಕೊಂಡ್ರು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಕತ್ಲಾದ್ಮೇಲೆ ನಮಗೆ ಹೋಗೋದಕ್ಕಾಗಿದ್ದು ಒಳಗಡೆ. ಮತ್ತು ಇಲ್ಲಿ ಶೋ it ಇಟ್ಟಿದ್ರು, ಚೆನ್ನಾಗಿತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ನಾವು ಲಾಸ್ಟಲ್ಲಿ ಬೇಜಾರಾಗಿದ್ದು ಒಂದು ರೀತಿ ಖುಷಿಯಲ್ಲಿ ಬದಲಾವಣೆ ಆಯಿತು. ಯಾಕಂದರೆ ಶೋ ಇಟ್ಟಿದ್ದರು ಗಣಪತಿದು, ಒಂದು ರೀತಿ ಪೌರಾಣಿಕ ಕತೆ ಇದು ಮಾಡಿಬಿಟ್ಟು ಚೆನ್ನಾಗಿ ಮಾಡಿದರು. ಅದನ್ನು ಒಂದು ಸ್ವಲ್ಪ ಓಕೆ ನೋಡ್ಬೋದು, ಇಷ್ಟೊತ್ತು ವೇಟ್ ಮಾಡೋದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರ ಆಯಿತು. ಆದರೆ ಮಕ್ಕಳನ್ನ ಕರ್ಕೊಂಡೋದಾಗ ಇಷ್ಟೊತ್ತನ ನಿಂದ್ರಿಸ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಮಕ್ಕಳು ಕೂಡ ಲಾಸ್ಟ್ ಲಾಸ್ಟಿಗೆ ಬೇಡವೇ ಬೇಡ ಮನೆಗೆ ಹೋಗೋಣ ಅನ್ನೋ ಥರ ಆಗಿಬಿಡ್ತಾರೆ. ಹಾಗಾಗಿ ಇದನ್ನು ನೋಡಿಕೊಂಡು ಮಾಡಿದರೆ ಬೆಟರು. ಜಸ್ಟ್ ಒಂದು ಅರ್ಧ ಗಂಟೆದು ಶೋ ಅದು, ಅರ್ಧ ಗಂಟೆ ಬಿಟ್ಟು ಒಂದು ಹತ್ತು ನಿಮಿಷದ ಶೋ ಆದರೆ ಎಲ್ಲರೂ ಕೂಡ ಬೇಗ ನೋಡ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಅರ್ಧ ಗಂಟೆ ಅರ್ಧ ಗಂಟೆ ಶೋ ಅಂದರೆ ಪೂರ್ತಿ ಜನ ಬಿಡೋಕ್ಕಾಗಲ್ಲ. ಇವಾಗ ನಾವು ಬ ನಾವು ನೋಡೋಕೆ ಬಂದಿದ್ದೆ ಆರು ಗಂಟೆಗೆ, ನಮಗೆ ನೋಡೋದಕ್ಕಾಗಿದ್ದು ಏಳುವರೆ. ಈ ಹಿಂದ್ಗಡೆ ಇರೋಂಥ ಈ ಜನ ಎಲ್ಲ ಹೋಗೋಷ್ಟರಲ್ಲಿ ಮನೆಗೆ ಹನ್ನೆರಡು ಗಂಟೆ ಇಲ್ಲ ಹನ್ ಒಂದು ಗಂಟೆ ಆಗುತ್ತೆ. ಆ ರೇಂಜಿಗೆ ರಶ್ ಇತ್ತು. ಫೈನಲಿ ನಿಂತ್ಕೊಂಡು ನೋಡ್ಕೊಂಬಂದ್ವಿ. ಆದರೆ ಅಲ್ಲಿ ಮೊಬೈಲ್ ಅಲೌ ಇರಲಿಲ್ಲ. ಮೊಬೈಲಲ್ಲಿ ಶೂಟ್ ಮಾಡೋ ಹಾಗಿಲ್ಲ, ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಳಂಗಿಲ್ಲ ಅಂತೆಲ್ಲ ಹೇಳಿದರು. ಹಾಗಾಗಿ ನಾವೇನು ಮಾಡ್ಕೊಳೋದಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲೇ ಎಕ್ಸಿಬಿಷನ್ ಕೂಡ ಹಾಕಿದ್ರು. ಮಕ್ಕಳು ಇನ್ನೂ ಅದನ್ನು ಬಿಡ್ತಾರಾ, ಅಲ್ಲಿಗೂ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾಯಿದ್ರು. ಆದರೆ ಬೇಡ ಈ ಸಲ, ನೆಕ್ಸ್ಟ್ ಟೈಮ್ ಬಂದು ಆಟ ಆಡಿದ್ರಾಯಿತು ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಳೆ ಬರೋದು ಹೋಗೋದು ಆಗ್ತಾಯಿತ್ತು. ಸುಮ್ಮನೆ ಮತ್ತೆ ಮಳೇಲಿ ನಿಂತ್ಕೊಂಡ್ರು ಅಂದರೆ ಇವಾಗ ವಾತಾವರಣನೂ ಕೂಡ ಸರಿ ಇಲ್ಲ, ಏನಕ್ಕೆ ಬೇಕಪ್ಪ ಸುಮ್ಮನೆ ರಿಸ್ಕ್ ಅಂತ ಅಂದ್ಬಿಟ್ಟು ನಾನು ಬೇಡ, ನೆಕ್ಸ್ಟ್ ಟೈಮ್ ಬಂದುಬಿಟ್ಟು ನಾವು ಆಟ ಆಡೋಣ, ಇವಾಗ ಬೇಡಪ್ಪ ಅಂತ ಅಂದಿದ್ದಕ್ಕೆ ಮಕ್ಕಳು ಸರಿ ಅಂತ ಅಂದ್ಬಿಟ್ಟು ಅವರು ಸುಮ್ಮನಾದರು. ಸ್ವಲ್ಪ ಹೊತ್ತು ನಾನು ಅಜಯ್ ನಿಂತ್ಕೊಂಡೆ, ನಮ್ಮ ಮನೆಯವ್ರು ಎತ್ಕೊಂಡ್ರು, ಭ್ರಮರನ್ ಎತ್ಕೊಂಡ್ವಿ. ಹೀಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಈ ವಿಡಿಯೋನ ಅಜಯ್ ಮಾಡಿರೋದು. ನಾನು ಎತ್ಕೊಂಡಿದ್ದೆ, ಅವನು ಫೋನನ್ನು ಝೂಮ್ ಮಾಡಿಬಿಟ್ಟು ವಿಡಿಯೋನ ಮಾಡಿದ್ದಾನೆ. ಕೊನೆಗೆ ನೋಡಿ ಫುಲ್ಲು ಕತ್ಲಾಗೋಯ್ತು. ಕತ್ಲಾದ್ಮೇಲೆ ಇನ್ನೂ ಕೂಡ ನಿಂತ್ಕೊಂಡಿದ್ದಾರೆ ಪಾಪ. ಇಲ್ಲೂ ಕೂಡ ಅಷ್ಟೊಂದು ಜನ ಇದ್ದಾರೆ. ನಮ್ಮದೇ ಇದು ತರ್ಡ್, ಅಂದರೆ ತರ್ಡಿಗೆ ತರ್ಡ್ ಶೋಗೇನೋ ಫೋರ್ತು ಶೋಗೆ ನಾವು ಹೋಗಿದ್ದು, ಅಂದರೆ ನಾಲ್ಕನೇ ಟ್ರಿಪ್ಪಿಗೇನೋ ಹೋಗಿದ್ದು ನಾವು ನೋಡೋದಕ್ಕೆ. ಫೈನಲಾಗಿ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬರ್ಬೇಕಾದ್ರೆ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟರು, ತಿಂದುಬಿಟ್ಟು ಬಂದ್ವಿ.
ಫೈನಲ್ ಆಗಿ ನಮ್ಮ ಊರಲ್ಲಿರುವಂಥ ಹಿಂದೂ ಮಹಾಗಣಪತಿ ಇದು ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ಈ ಫೋಟೋ ನೋಡ್ತಾ ಇರ್ಬೋದು, ಹಿಂದೂ ಮಹಾಗಣಪತಿ ಕೂರಿಸುವಂಥದ್ದು ಮಾಡಿರೋಂಥ ಈ ಸಲ ಮಾಡಿರೋವಂಥದ್ದು. ಭ್ರಮರ ಅಂತೂ ಫುಲ್ ಖುಷಿನೋ ಖುಷಿ, ಅಜಯ್ ಅಷ್ಟೇ ತುಂಬ ಖುಷಿಯಾಗಿದ್ದಾನೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.